ನಮಸ್ಕಾರ ವೀಕ್ಷಕರೇ, RASHI VISHESHA YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮೀನ ಈ ರಾಶಿ ಅಂದರೆ ಆಧ್ಯಾತ್ಮಿಕತೆ, ದಯೆ ಮತ್ತು ವಿಶ್ವದ ಅತಿದೊಡ್ಡ ಕನಸುಗಳನ್ನು ಹೊತ್ತುಕೊಂಡ ರಾಶಿ. ನಿಮ್ಮ ರಾಶಿಯ ಅಧಿಪತಿ ಬಂದು ಗುರುಗ್ರಹನಾಗಿರ್ತಾನೆ. ನಿಮಗೆ ಅಸಾಧಾರಣ ಅದೃಷ್ಟ ಮತ್ತು ಸಂಪತ್ತಿನ ಸಾಮರ್ಥ್ಯವನ್ನು ನೀಡಿದ್ದಾನೆ. ಆದರೆ ನೀವು ಯಾವಾಗಲೂ ಎಷ್ಟೇ ದುಡಿದರೂ ಹಣ ಕೈಯಲ್ಲಿ ನಿಲ್ಲುತ್ತಿಲ್ಲ, ಎಲ್ಲಿ ಹೋಯ್ತು ಅಂತ ಗೊತ್ತಾಗುತ್ತಿಲ್ಲ ಎಂಬ ಪ್ರಶ್ನೆ ನಿಮ್ಮಲ್ಲಿ ಸದಾ ಇರುತ್ತೆ. ಇದು ಕೇವಲ ನಿಮ್ಮ ದುರಾದೃಷ್ಟವಲ್ಲ, ಇದು ನಿಮ್ಮ ಜಾತಕದಲ್ಲಿರುವ ನಿಮ್ಮ ರಾಶಿಗೆ ಅತಿ ಹೆಚ್ಚು ಪ್ರಭಾವ ಬೀರುವ ಗ್ರಹಗಳ ದೋಷ. ಮೀನರಾಶಿಯವರ ಆರ್ಥಿಕ ಸೋರಿಕೆಯು ಸಾಮಾನ್ಯವಲ್ಲ, ಅದು ಭಾವನಾತ್ಮಕ ಮತ್ತು ಆಧ್ಯಾತ್ಮಿಕ ಮಟ್ಟದಲ್ಲಿರುತ್ತದೆ. ಇಂದು ನಾವು ನಿಮ್ಮ ಹಣ ನಷ್ಟಕ್ಕೆ ಕಾರಣವಾಗುವ 3 ಆಳವಾದ ಜ್ಯೋತಿಷ್ಯ ಕಾರಣಗಳನ್ನು ಮತ್ತು ಅವುಗಳನ್ನು ಶಾಶ್ವತವಾಗಿ ಪರಿಹರಿಸುವ 6 ಪ್ರಬಲ ಜ್ಯೋತಿಷ್ಯ ಪರಿಹಾರಗಳನ್ನು ನಿಮ್ಮ ಮುಂದೆ ತೆಗೆದುಕೊಂಡು ಬರ್ತಿದ್ದೀನಿ. ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏಕೆಂದರೆ ಮುಂದೆ ಬರೋ ದಿನಗಳಲ್ಲಿ ಇನ್ನೂ ಒಳ್ಳೆ ಒಳ್ಳೆ ವಿಚಾರದ ಬಗ್ಗೆ ತಿಳಿಸ್ಕೊಡ್ತೀನಿ. ಮೀನರಾಶಿಯವರೇ, ನಿಮ್ಮ ಜಾತಕದ ಈ 3 ಗ್ರಹಗಳ ಬಲಹೀನತ ಅಥವಾ ಸಂಯೋಗ ನಿಮ್ಮ ಆರ್ಥಿಕ ಜೀವನದ ಮೇಲೆ ದೊಡ್ಡ ಪರಿಣಾಮ ಬೀರುತ್ತಿದೆ. ಗುರುಗ್ರಹವೇ ಧನ, ಅದೃಷ್ಟ ಮತ್ತು ಸಂಪತ್ತಿನ ಪ್ರಮುಖ ಕಾರಣವಾಗಿರುತ್ತೆ. ಗುರುಗ್ರಹವು ಜಾತಕದಲ್ಲಿ ನಿಮ್ಮ ದ್ವಾದಶ ಭಾಗ ಅಂದರೆ 12ನೆಯ ಮನೆ, ಅದು ನಷ್ಟದ ಮನೆಯಲ್ಲಿ ಕುಳಿತರೆ ಅಥವಾ ದುರ್ಬಲನಾಗಿದ್ದರೆ ನಿಮ್ಮ ಜ್ಞಾನ ಮತ್ತು ವಿವೇಕವು ಹಣಕಾಸಿನ ನಿರ್ಧಾರಗಳಲ್ಲಿ ಕೆಲಸ ಮಾಡುವುದಿಲ್ಲ. ಇದರ ಪರಿಣಾಮ ಏನಾಗುತ್ತೆ ಅಂತ ಅಂದರೆ, ಇದು ನಿಮಗೆ ದೊಡ್ಡ ಪ್ರಮಾಣದ ದಾನ ಧರ್ಮ ಅಥವಾ ಅಗತ್ಯವಿಲ್ಲದ ಪ್ರಯಾಣದ ಮೇಲೆ ಖರ್ಚು ಮಾಡಲು ಪ್ರೇರೇಪಿಸುತ್ತದೆ. ಗುರು ಬಲಹೀನನಾದಾಗ ನೀವು ಬೇರೆಯವರಿಗೆ ಸಾಲ ಕೊಡುತ್ತೀರಿ, ಅದು ಹಿಂತಿರುಗಿ ಬರುವುದಿಲ್ಲ. ಹಾಗೆ ಇನ್ನೊಂದು ಕಾರಣ ಅಂತ ಹುಡ್ಕೋದಾದರೆ, ಆಧುನಿಕ ಜ್ಯೋತಿಷ್ಯದ ಪ್ರಕಾರ ಮೀನರಾಶಿಯ ಎರಡನೇ ಅಧಿಪತಿ ನೆಪ್ಚೂನ್ ಅಂದರೆ ವರುಣ ಗ್ರಹವು. ಇದು ಭ್ರಮೆ, ಗೊಂದಲ ಮತ್ತು ದುಶ್ಚಟಗಳಿಗೆ ಕಾರಣವಾಗಿರುತ್ತಾರೆ. ಇದರ ಅತಿರೇಕದ ಪ್ರಭಾವ ನಿಮ್ಮ ಮನಸ್ಸಿನ ಮೇಲೆ ಆದಾಗ ನಿಮಗೆ ಹಣದ ವಾಸ್ತವ್ಯದ ಅರಿವು ಇರುವುದಿಲ್ಲ. ಇದರ ಪರಿಣಾಮವಾಗಿ ನೀವು ಬೇಗನೆ ಮೋಸ ಹೋಗುತ್ತೀರಿ. ಅದರಲ್ಲೂ ಬೇರೆಯವರು ಹೇಳಿದ ಮೋಸದ ಹೂಡಿಕೆ ಯೋಜನೆಗಳನ್ನು ನಂಬುತ್ತೀರಿ. ನಿಮ್ಮ ಖರ್ಚುಗಳನ್ನು ನೀವು ಕನಸಿನಲ್ಲಿರುವಂತೆ ನಿರ್ವಹಿಸುತ್ತೀರಿ. ಅಂದರೆ ಬಿಲ್ಲುಗಳು ಅಥವಾ ಅಗತ್ಯ ವೆಚ್ಚಗಳ ಬಗ್ಗೆ ಅಜಾಗರೂಕರಾಗಿರುತ್ತೀರಿ. ಹಾಗೂ ಮೂರನೆಯ ವಿಚಾರ ನೋಡೋದಾದರೆ, ಶುಕ್ರ ಗ್ರಹವು ಐಶ್ವರ್ಯದ ಕಾರಕನಾಗಿದ್ದರೂ ಮೀನರಾಶಿಯವರು ಅದರ ಬಲಹೀನತೆಯಿಂದ ಭಾವನಾತ್ಮಕ ಖರ್ಚಿಗೆ ಒಳಗಾಗುತ್ತಾರೆ. ಇದರ ಪರಿಣಾಮವಾಗಿ ನೀವು ಭಾವನಾತ್ಮಕವಾಗಿ ನೋವಾದಾಗ ವಾಸ್ತವದಿಂದ ಪಲಾಯನ ಮಾಡಲು ಸುಲಭವಾದ ಮಾರ್ಗಗಳನ್ನು ಹುಡುಕುತ್ತೀರಿ. ಇದರಿಂದ ಸಂಗೀತ, ಕಲೆ, ದುಬಾರಿ ಸಿನಿಮಾ ಅಥವಾ ದುಷ್ಟಗಳ ಕಡೆಗೆ ಆಕರ್ಷಿತರಾಗಿ ಹಣ ವ್ಯರ್ಥ ಮಾಡುತ್ತೀರಿ. ನಿಮ್ಮ ಅತಿಯಾದ ಪ್ರೀತಿಯು ದುಬಾರಿ ಉಡುಗೊರೆಗಳ ಮೂಲಕ ವ್ಯಕ್ತಪಡಿಸಲು ಹಣ ಖರ್ಚು ಮಾಡಿಸುತ್ತದೆ. ಇನ್ನು ಮೀನರಾಶಿಯ ಆರ್ಥಿಕ ಸ್ಥಿರತೆಗೆ 6 ಪ್ರಬಲ ಜ್ಯೋತಿಷ್ಯ ಪರಿಹಾರಗಳನ್ನು ಹೇಳೋದಾದರೆ, ಮೀನರಾಶಿಯವರೇ, ನಿಮ್ಮ ಅದೃಷ್ಟದ ಗ್ರಹಗಳು ಶಕ್ತಿಯನ್ನು ಸರಿಯಾಗಿ ಬಳಸಬೇಕು. ನೀವು ಈ 6 ಪರಿಹಾರಗಳು ಅನುಸರಿಸಿ. ಇದು ಕೇವಲ ಪರಿಹಾರವಲ್ಲ, ನಿಮ್ಮ ಆರ್ಥಿಕ ಜೀವನಕ್ಕೆ ಒಂದು ಶಾಶ್ವತ ಮಾರ್ಗ ಆಗಿರುತ್ತೆ. ಮೊದಲನೆಯ ಪರಿಹಾರ ಅಂತಂದರೆ ಗುರುಗ್ರಹದ ಬಲಕ್ಕಾಗಿ ಪುಷ್ಯರಾಗ ಧಾರಣೆ. ನಿಮ್ಮ ಜಾತಕವನ್ನು ಪರಿಶೀಲಿಸಿ. ನಿಮ್ಮ ಗುರು ಬಲಹೀನನಾಗಿದ್ದರೆ ಬಲಗೈಯ ತೋರ್ಬೆರಳಿಗೆ ಪುಷ್ಯರಾಗ ರತ್ನವನ್ನು ಧರಿಸಿ. ಇದನ್ನು ಗುರುವಾರದಂದು ಧರಿಸಬೇಕು. ಪುಷ್ಯರಾಗವು ಗುರುಗ್ರಹಕ್ಕೆ ನೇರವಾಗಿ ಶಕ್ತಿ ನೀಡುತ್ತದೆ. ಇದು ನಿಮಗೆ ಆರ್ಥಿಕ ನಿರ್ಧಾರಗಳಲ್ಲಿ ವಿವೇಕ ಮತ್ತು ಸ್ಪಷ್ಟತೆಯನ್ನು ನೀಡುತ್ತದೆ ಮತ್ತು ಅನಿವಾರ್ಯ ನಷ್ಟಗಳನ್ನು ತಡೆಯುತ್ತದೆ. ಇನ್ನು ಎರಡನೆಯ ಪರಿಹಾರ ಅಂತ ಅಂದರೆ, ನೆಪ್ಚೂನ್ ಗೊಂದಲ ಮತ್ತು ನಷ್ಟಕ್ಕೆ ಕಾರಣವಾಗುವ ಗ್ರಹವಾಗಿದ್ದು, ಮನೆಯ ಈಶಾನ್ಯ ದಿಕ್ಕು ಅಂದರೆ ನಾರ್ತ್ ಈಸ್ಟ್ ದಿಕ್ಕನ್ನು ಯಾವಾಗಲೂ ಸ್ವಚ್ಛವಾಗಿ, ಹಗುರವಾಗಿ ಮತ್ತು ನೀರಿಲ್ಲದಂತೆ ಇಡಬೇಕು. ಪ್ರತಿದಿನ ಆ ದಿಕ್ಕನ್ನು ದೀಪವನ್ನು ಬೆಳಗಿಸಿ. ಈಶಾನ್ಯ ದಿಕ್ಕು ಗುರು ಮತ್ತು ನೀರಿನ ಅಂಶಕ್ಕೆ ಸಂಬಂಧಿಸಿದೆ. ಈ ಶುದ್ಧೀಕರಣದಿಂದ ಗ್ರಹಗಳ ದೋಷ ನಿವಾರಣೆಯಾಗಿ ಮಾನಸಿಕ ಗೊಂದಲಗಳು ಕಡಿಮೆಯಾಗಿ ಹಣಕಾಸಿನ ನಿರ್ಧಾರಗಳಲ್ಲಿ ಸ್ಪಷ್ಟತೆ ಬರುತ್ತದೆ. ಇನ್ನು ಮೂರನೆಯ ಪರಿಹಾರ ಅಂತ ಅಂದರೆ, ನಿಮ್ಮ ರಾಶಿಯ ಸಹಜ ದಯೆಯಿಂದ ಸಕಾರಾತ್ಮಕವಾಗಿ ಬಳಸಿ. ಪ್ರತಿ ತಿಂಗಳು ಒಂದು ನಿಶ್ಚಿತ ಮೊತ್ತವನ್ನು ದೇವಸ್ಥಾನಕ್ಕೆ ಅಥವಾ ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕಾಗಿ ದಾನ ಮಾಡಿ. ಬೇರೆ ವೈಯಕ್ತಿಕ ಸಾಲ ಅಥವಾ ಸಹಾಯ ನೀಡುವುದನ್ನು ನಿಲ್ಲಿಸಿ. ಇನ್ನು ನಾಲ್ಕನೆಯ ಪರಿಹಾರ ಅಂತ ಅಂದರೆ, ಪ್ರತಿ ಶುಕ್ರವಾರದಂದು ಲಕ್ಷ್ಮೀ ದೇವಿಯ ಪೂಜೆ ಮಾಡಿ. ಓಂ ಮಹಾಲಕ್ಷ್ಮೈ ನಮಃ ಮಂತ್ರವನ್ನು 108 ಬಾರಿ ಜಪಿಸಿ. ನಿಮ್ಮ ವ್ಯಾಲೆಟ್ನಲ್ಲಿ ಶುಭ್ರವಾದ ಏಲಕ್ಕಿಯನ್ನು ಇರಿಸಬೇಕು. ಇದು ಶುಕ್ರನ ಬಲಹೀನತೆಯನ್ನು ನಿವಾರಿಸುತ್ತದೆ, ಭಾವನಾತ್ಮಕ ಖರ್ಚುಗಳನ್ನು ನಿಯಂತ್ರಿಸುತ್ತದೆ ಮತ್ತು ಸಂಪತ್ತನ್ನು ನಿಮ್ಮ ಕಡೆಗೆ ಆಕರ್ಷಿಸುತ್ತದೆ. ಇನ್ನು ಐದನೆಯ ಪರಿಹಾರ ಅಂತ ಅಂದರೆ, ನಿಮ್ಮ ಆರ್ಥಿಕ ವಹಿವಾಟುಗಳಲ್ಲಿ ಗೊಂದಲ ಉಂಟಾದಾಗ ಒಂದು ತೂಕದ ಯಂತ್ರದ ಮೇಲೆ ನಿಮ್ಮ ಪರ್ಸ್ ಅಥವಾ ಲೆಕ್ಕದ ಪುಸ್ತಕವನ್ನು ಇಟ್ಟು ಧ್ಯಾನ ಮಾಡಿ. ಇದು ಕೇವಲ ಪ್ರತೀಕ. ನಿಮ್ಮ ಮನಸ್ಸು ಆರ್ಥಿಕ ಸಮತೋಲನ ಮತ್ತು ನ್ಯಾಯಯುತ ನಿರ್ವಹಣೆಗೆ ಕೆಲಸ ಮಾಡಲು ಪ್ರೇರೇಪಿಸುತ್ತದೆ.
ಇನ್ನು ಆರನೆಯ ಪರಿಹಾರದ ಬಗ್ಗೆ ಮಾತಾಡೋದಾದರೆ, ನಿಮ್ಮ ಎಲ್ಲ ಮುಖ್ಯ ಬ್ಯಾಂಕ್ ಖಾತೆಗಳ ಮತ್ತು ಹೂಡಿಕೆಗಳ ವಿವರಗಳನ್ನು ಹಳದಿ ಬಣ್ಣದ ಪುಸ್ತಕದಲ್ಲಿ ಬರೆದು ಇರಿಸಿ. ಈ ಪುಸ್ತಕವನ್ನು ನಿಮ್ಮ ಮನೆಯ ಈಶಾನ್ಯ ಅಥವಾ ಉತ್ತರ ದಿಕ್ಕಿನಲ್ಲಿ ಇಡಿ. ಗುರುಗ್ರಹವು ಹಣಕಾಸಿನ ವಿವೇಕವನ್ನು ನೀಡುತ್ತಾನೆ. ಇದು ನಿಮ್ಮ ಹಣಕಾಸಿನ ಸ್ಥಿತಿಯ ಬಗ್ಗೆ ಗೊಂದಲವನ್ನು ನಿವಾರಿಸಿ ಸ್ಪಷ್ಟ ಮತ್ತು ಸಂಘಟಿತ ನಿರ್ವಹಣೆಗೆ ಸಹಾಯ ಮಾಡುತ್ತದೆ. ಪ್ರೀತಿಯ ಮೀನರಾಶಿಯವರೇ, ನೀವು ಇತರರಿಗಿಂತ ಹೆಚ್ಚು ಸೂಕ್ಷ್ಮ ಮತ್ತು ಹೆಚ್ಚು ಭಾವನಾತ್ಮಕರು. ನಿಮ್ಮ ಶಕ್ತಿಯನ್ನು ನಿಮ್ಮ ಆಧ್ಯಾತ್ಮಿಕ ಮತ್ತು ಸೃಜನಶೀಲ ಜೀವನಕ್ಕೆ ಬಳಸಿ. ಹಣಕಾಸಿನ ವ್ಯವಹಾರಗಳಲ್ಲಿ ಗುರುಗ್ರಹದ ವಿವೇಕ ಮತ್ತು ವಾಸ್ತವಿಕತೆ ಅಳವಡಿಸಿಕೊಳ್ಳಿ. ನಿಮ್ಮ ಕನಸುಗಳು ಜಗತ್ತು ಆರ್ಥಿಕವಾಗಿ ಭದ್ರವಾಗಿದ್ದರೆ ಮಾತ್ರ ಶಾಂತಿಯಿಂದಿರುತ್ತದೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ಈ ವಿಡಿಯೋನ ನಿಮ್ಮ ಮೀನರಾಶಿಯ ಸ್ನೇಹಿತರಿಗೆ ಕಳಿಸ್ಕೊಡೋದನ್ನು ಮರಿಬೇಡಿ. ಹಾಗೂ ನಿಮ್ಮ ಮನಸ್ಸಿನ ಮಾತುಗಳನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿಕೊಡಿ. ಹಾಗೆ ನಿಮಗೆ ಯಾವ ತರಹದ ವಿಡಿಯೋ ನಾವು ಮಾಡಬೇಕೆಂದು ನಮಗೆ ತಿಳಿಸಿಕೊಟ್ಟರೆ ಇನ್ನೂ ಈಸಿ ಆಗುತ್ತೆ. ಹಾಗೆ ನಿಮ್ಮ ಕಮೆಂಟ್ ನಮಗೆ ವಿಡಿಯೋ ಮಾಡಲು ನಿಜವಾದ ಸ್ಫೂರ್ತಿ ನೀಡುತ್ತೆ. ಅದಕ್ಕೆ ನೀವು ನಿಮ್ಮ ಇಷ್ಟವಾದ ದೇವರ ಹೆಸರನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿಕೊಡಿ. ಮತ್ತು ಮುಂದಿನ ವಿಡಿಯೋದೊಂದಿಗೆ ಹೊಸ ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.